ಕಳ್ಳನ ಜೊತೆ ಲೇಡಿ ಪೊಲೀಸ್ ಕಾನ್ಸ್ಟೇಬಲ್ ಕಳ್ಳಾಟ ಬಯಲಾಗಿದೆ. ಕಳ್ಳನ ಜೊತೆ ಲೇಡಿ ಕಾನ್ಸ್ಟೇಬಲ್ ರೂಮನ್ನ ಶೇರ್ ಮಾಡಿಕೊಂಡಿದ್ರು. ಸಲೀಂ ಹಾಗೆ ಕಾನ್ಸ್ಟೇಬಲ್ ಸೋನರ್ ಇವರಿಬ್ರು ಸಹ ರೂಮನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಗೋವಿಂದಪುರ ಠಾಣೆ ಕಾನ್ಸ್ಟೇಬಲ್ ಸೋನಾರ್ ಕಳ್ಳ ಆಗಿದ್ರು ಪೊಲೀಸ್ ಡ್ರೆಸ್ನಲ್ಲಿ ಹೇಗಿದ್ದೀನಿ, ಪೊಲೀಸ್ ಡ್ರೆಸ್ ಅನ್ನ ಧರಿಸಿ ಈ ರೀತಿಯಾಗಿ ಪತ್ನಿಗೆ ಕಳ್ಳ ವಿಡಿಯೋ ಕಾಲ್ ಮಾಡಿದ್ದಾನೆ. ಆಗ ಈ ಕತೆ ಗೊತ್ತಾಗಿದೆ. ಪೊಲೀಸ್ ಡ್ರೆಸ್ನಲ್ಲಿ ಪತ್ನಿಗೆ ಬಾಂಬೆ ಸಲೀಂ ಕರೆ ಮಾಡಿದ್ದ. ಫೋಟೋದಲ್ಲಿ ನೋಡ್ತಾ ಇದ್ದೀರಾ. ಪತ್ನಿಗೆ ಕಾಲ್ ಮಾಡಿ ಬಾಂಬೆ ಸಲೀಂ ಬಿಲ್ಡಪ್ ಅನ್ನ ಕೊಟ್ಟಿದ್ದಾನೆ. ವಾರೆಂಟ್ ಅಲ್ಲಿದ್ರೂ ಸಹ ಪೊಲೀಸರಿಂದ ತಪ್ಪಿಸಿಕೊಂಡಿದ್ದಾನೆ ಈ ಸಲೀಂ. ಕಳ್ಳನನ್ನ ಬಂಧಿಸಿ ಮೊಬೈಲ್ ಪರಿಶೀಲನೆ ವೇಳೆ ಬೆಳಕಿಗೆ ಬಂದಿದೆ. ಒಂದೇ ರೂಮ್ನಲ್ಲಿ ವಾಸ್ತವ್ಯ ಹೂಡಿದ್ರು ಕಳ್ಳ ಪೊಲೀಸ್ ಅನ್ನೋದು ಗೊತ್ತಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರತ್. ಶರತ್, ಕಳ್ಳನ ಜೊತೆಯಲ್ಲಿ lady police constable room share ಮಾಡಿಕೊಂಡಿದ್ದು ಆತನ ಪತ್ನಿ ಕರೆ ಮಾಡಿದಂತಹ ಸಂದರ್ಭದಲ್ಲಿ ಗೊತ್ತಾಗಿದೆ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಹೇಗ್ ಪಡ್ಕೊಂಡ್ರು ಪೊಲೀಸರು? ಈ ಕಳ್ಳನಿಗೂ ಸೋನಾರ್ ಅವರಿಗೂ ಏನ್ ಸಂಬಂಧ ಅಂತ ಗೊತ್ತಾಗಿದೆ?
ಪ್ರಗತಿ, ಈ ರೀತಿಯಾದಂತಹ ಒಂದು ಘಟನೆ ನಡೆದಿರುವಂತದ್ದು. ಜೊತೆಗೆ ಗೋವಿಂದಪುರ ಪೊಲೀಸ್ ಠಾಣೆಯ ಕಾನ್ಸ್ಟೇಬಲ್ ಆಗಿರುವಂತಹ ಸೋನಾರ್ ಈ ರೀತಿಯಾದಂತಹ ಒಂದು ಕೃತ್ಯಕ್ಕೆ ಕಾರಣವಾಗಿರುವಂತದ್ದು. ಏನು ಒಬ್ಬ ಕುಖ್ಯಾತ ಕಳ್ಳನಾಗಿರುವಂತಹ ಬಾಂಬೆ ಸಲೀಂ ಎಂಬಾತನ ಜೊತೆಗೆ ರೂಮ್ ಅನ್ನ ಶೇರ್ ಮಾಡಿಕೊಂಡಿದ್ರು ಎನ್ನುವಂತ ಒಂದು ಆರೋಪ. ಜೊತೆಗೆ ಬೇರೊಂದು ಪ್ರಕರಣದಲ್ಲಿ ಪೊಲೀಸರು ಆತನನ್ನ ಬಂಧನವನ್ನ ಮಾಡಿದಂತಹ ವೇಳೆಯಲ್ಲಿ ಆತನ ಮೊಬೈಲ್ ಅನ್ನ ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ಒಂದು ಆಘಾತಕಾರಿ ವಿಷಯ ಬೆಳಕಿಗೆ ಬಂದಿರುವಂತದ್ದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪೂರ್ವ ವಿಭಾಗ ಡಿಸಿಪಿಗೆ ಇಂದಿರಾನಗರ PSI ಆಗಿರುವಂತಹ ಒಬ್ರು ರಿಪೋರ್ಟ್ ಅನ್ನ ಕೊಡ್ತಾರೆ. ಅದರ ಆಧಾರದ ಮೇಲೆ ಆತನನ್ನ ಸಸ್ಪೆಂಡ್ ಮಾಡುವಂತಹ ಕೆಲಸವನ್ನು ಕೂಡ ಈಗಾಗಲೇ ಡಿಸಿಪಿ ಮಾಡಿರುವಂತದ್ದು. ಏನಿದು ಪ್ರಕರಣ ಅಂತ ನೋಡೋದಾದ್ರೆ, ಈ ರೀತಿಯಾದಂತಹ ಒಬ್ಬ ಅಂತಾರಾಜ್ಯ ಕಳ್ಳ ಆಗಿರ್ತಾನೆ ಈತ ಸಲೀಂ ಅಲಿಯಾಸ್ ಬಾಂಬೆ ಸಲೀಂ ಅಂತೇಳಿ. ಈತನನ್ನ ಹುಡುಕಾಟವನ್ನ ಮಾಡುವಂತಹ ಕೆಲಸವನ್ನ ಪೊಲೀಸರು ಮಾಡ್ತಾ ಇರ್ತಾರೆ. ಆದ್ರೆ ಆತ ಬೆಂಗಳೂರಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಪೊಲೀಸ್ ಮನೆಯಲ್ಲೇ ವಾಸ್ತವ್ಯವನ್ನ ಪಡೆದುಕೊಳ್ಳುವಂತಹ ಕೆಲಸವನ್ನ ಮಾಡಿದ್ದ. ಈ ರೀತಿಯಾಗಿ ಮನೆಯಲ್ಲಿದ್ದಂತಹ ಸಂದರ್ಭದಲ್ಲಿ ಆತ ಪೊಲೀಸ್ ಡ್ರೆಸ್ ಅನ್ನು ಹಾಕೊಂಡು ತನ್ನ ಪತ್ನಿಗೆ ವಿಡಿಯೋ ಕಾಲ್ ಅನ್ನ ಮಾಡಿ ಮಾತಾಡಿರ್ತಾನೆ. ಜೊತೆಗೆ ಯಾವ ರೀತಿಯಾಗಿ ತಾನು ಪೊಲೀಸ್ ಡ್ರೆಸ್ ಅಲ್ಲಿ ಕಾಣ್ತಾ ಇದ್ದೇನೆ ಅನ್ನುವಂತ ಒಂದು ವಿಚಾರವಾಗಿ ಕೂಡ ಆತ ಮಾತನಾಡಿರ್ತಾನೆ. ಅದರ ಆಧಾರದ ಮೇಲೆ ಒಂದು ವಿಡಿಯೋ ಕಾಲ್ ಸ್ಕ್ರೀನ್ ಶಾಟ್ ಕೂಡ ಆತನ ಮೊಬೈಲ್ ಅಲ್ಲಿ ಪತ್ತೆ ಆಗುತ್ತೆ. ಅದರ ಆಧಾರದ ಮೇಲೆ ಸದ್ಯ ಆತನನ್ನ ಕಾನ್ಸ್ಟೇಬಲ್ ಅನ್ನು ಕೂಡ ಸಸ್ಪೆಂಡ್ ಮಾಡುವಂತಹ ಕೆಲಸವನ್ನ ಪೊಲೀಸರು ಮಾಡಿರುವಂತದ್ದು. ಹಲವು ಠಾಣೆಗಳಲ್ಲಿ ಈ ಸಲೀಂ ವಿರುದ್ಧ ಪ್ರಕರಣಗಳು ದಾಖಲಾಗಿರ್ತವೆ. ಆ ಹಿನ್ನೆಲೆಯಲ್ಲಿ ಪೊಲೀಸರು ಸಲೀಂ ಅನ್ನ ಹುಡುಕುವಂತಹ ಕೆಲಸವನ್ನ ಅಂತಾರಾಜ್ಯ ಮಟ್ಟದಲ್ಲಿ ಮಾಡ್ತಾ ಇರ್ತಾರೆ. ಆದ್ರಿಂದಾಗಿ ಈ ಆತ ಬಂಧನ ಆದ ಬಳಿಕ ಈ ರೀತಿಯಾದಂತಹ ಒಂದು ಮಾಹಿತಿ ಹೊರಗಡೆ ಬಂದಿರುವಂತದ್ದು. ಇನ್ನು ಆ ಕಳ್ಳತನ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆಯೂ ಕೂಡ ಪೊಲೀಸರು ತನಿಖೆಯನ್ನ ಮಾಡ್ತಿದ್ದಾರೆ. ಇನ್ನು ಈ ಕಳ್ಳತನ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಏನಾದ್ರೂ ಈ ಕಾನ್ಸ್ಟೇಬಲ್ ಕೂಡ ಭಾಗಿಯಾಗಿದ್ರೆ ಅನ್ನುವಂತ ಒಂದು ವಿಚಾರವಾಗಿ ಕೂಡ ಪೊಲೀಸರು ತನಿಖೆಯನ್ನ ಮಾಡುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಪ್ರಗತಿ.
Okay, thank you Sharath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.